ಬರೀ ಪ್ರಿಂಟ್ಸ್ ಕಾನ್ಸೆಪ್ಟಲ್ಲಿ ನೀವು ಮಲ್ಟಿಪಲ್ ಪ್ರಿಂಟ್ಸ್ಗಳು ಪರ್ಚೇಸ್ ಮಾಡೋಕ್ಕೆ ಬರ್ತಾ ಇದ್ದೀರಾ. ಎವ್ರಿ ವೀಕಲ್ಲಿ 1500 ಪ್ರಿಂಟ್ಸ್ ನಮ್ಮ ಹತ್ರ ಚೇಂಜಿಂಗ್ ಆಗುತ್ತೆ. ಯಾಕೆ ಆಗುತ್ತೆ ಅಂದರೆ ಡಿಸೈನ್ಸ್ಗಳು ಇದ್ದಾವೆ. ಅಷ್ಟೊಂದು ವೆರೈಟಿ ನಿಮಗೆ ಎಷ್ಟು ಬೇಕಾಗಿದೆ ಅಜಿತ್ ಜೋನ್ ಅಷ್ಟು ವೆರೈಟಿ ಕೊಡ್ತಾರೆ. ಅಜಿತ್ ಜೋನ್ ಫ್ರೆಂಚೈಸಿ ಕೂಡ ಕೊಡ್ತಾ ಇದ್ದಾರೆ. ಕರ್ನಾಟಕ ಅಲ್ಲಿ ಫಸ್ಟ್ ಯಾರು ತಗೊಳ್ತಾ ಇದ್ದಾರೆ ಫ್ರೆಂಚೈಸಿ? ನೀವು ಬ್ರ್ಯಾಂಡ್ ಏನು ಗೊತ್ತಾ ನಿಮಗೆ? ಒಂದೇ ಬ್ರ್ಯಾಂಡ್ ಅಜಿತ್ ಜೋನ್. ಒಂದೇ ಬ್ರ್ಯಾಂಡ್ದು ಮಾಲ್ ಹೋಗ್ತಾ ಇದ್ದಾರೆ ಅಜಿತ್ ಜೋನ್ದು. ಅಷ್ಟೊಂದು ಕಾನ್ಸೆಪ್ಟಲ್ಲಿ, ಅಷ್ಟೊಂದು ಕ್ವಾಂಟಿಟಿಯಲ್ಲಿ ಹೋಗ್ತಾ ಇದ್ದಾರೆ, ಅಷ್ಟೊಂದು ವೆರೈಟಿಯಲ್ಲಿ ಹೋಗ್ತಾ ಇದ್ದಾವೆ. ನ್ಯೂ ನ್ಯೂ ಕಾನ್ಸೆಪ್ಟಲ್ಲಿ ನ್ಯೂ ನ್ಯೂ ಡಿಸೈನ್ಸ್ಗಳು ಬಂದುಬಿಟ್ಟಿದೆ. ನೀವು ಮುಂಚೆ ಎಲ್ಲ 3/4 ಸ್ಲೀವ್ಸ್ ಪರ್ಚೇಸ್ ಮಾಡ್ತಾ ಇತ್ತು ನಮ್ಮ ಹತ್ರ. ಆ ಥರ ತುಂಬ ಕಸ್ಟಮರ್ದು ಡಿಮಾಂಡ್ ಇತ್ತು ಸರ್ ನೈಟೀಸಲ್ಲಿ ನಮ್ಮ ಹತ್ರ ಫುಲ್ ಸ್ಲೀವ್ಸಲ್ಲಿ ಏನು ಕಾನ್ಸೆಪ್ಟ್ ಇದ್ದಾವೆ ಅದು ಎಲ್ಲ ತಗೊಂಡು ಬನ್ನಿ. ಯಾಕೆ ಆರ್ಟಿಕಲ್ಗಳು ಇನ್ನೂ ಬೇಜಾನಿಕ್ಕಿದ್ದಾವೆ. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ, ನಾವು ನಿಮ್ಮ friend Siddharth Ajit zone private ಲಿಮಿಟೆಡಿಂದ ಇನ್ನೂ ಒಂದು ಕಾನ್ಸೆಪ್ಟ್ ಕಾಟನ್ ಬೇಸ್ ಮೇಲೆ ಸಮರ್ ಆರ್ಟಿಕಲ್ಗಳು ಅಲ್ಲಿ ಏನೇನು ಅಜಿತ್ ಜೋನ್ ಪ್ರಿಪೇರ್ ಮಾಡ್ತಾ ಇದ್ದಾರೆ, ಸಮರ್ ಜೊತೆಗೆ ಅಜಿತ್ ಜೋನ್ ಏನು ಟ್ರೆಂಡಲ್ಲಿ ಹೋಗ್ತಾ ಇದ್ದಾವೆ, ಏನು ಕಾನ್ಸೆಪ್ಟ್ ರೆಡಿ ಮಾಡಿದ್ದಾರೆ, ಅದು ತುಂಬ ಜನಕ್ಕೆ ಐಡಿಯಾ ಆಗಿರ್ಬೋದು. ಯಾಕೆ ತುಂಬ ದಿವಸ ಆಗಿದೆ ನೈಟೀಸ್ದು ಫುಲ್ ಸ್ಲೀವ್ ಲಾಸ್ಟ್ ವೀಡಿಯೋ ಅಲ್ಲಿ ನಮಗೆ ಏನು ಒಂದು ಸಾವಿರಗಳು ಕಸ್ಟಮರ್ ಇತ್ತು. ಅವರು ಅದರಿಂದ ನಮಗೆ 50-60 ಕಸ್ಟಮರ್ಗಳು ಹೇಳಿದ್ದಾರೆ ಸರ್ ಫುಲ್ ಸ್ಲೀವ್ಸ್ದು ಡಿಮಾಂಡ್ ತುಂಬ ಇದ್ದಾವೆ. ನಿಜವಾಗ್ಲೂ ಇದ್ದಾವೆ. ನಿಮ್ಮ ಕಮೆಂಟಲ್ಲಿ ನೀವು ಬರೆದಿರೋದು ಬರೀ ಒಂದು ಸಿಂಗಲ್ ಕಮೆಂಟಿಂದ ನಾನು ಐಟಮ್ಗಳು ರೆಡಿ ಮಾಡಿದ್ದೀನಿ. ಫುಲ್ ಸ್ಲೀವ್ಸಲ್ಲಿ ಕಾನ್ಸೆಪ್ಟ್ಗಳು ನಿಮಗೆ ಬೇಕಾಗಿದೆ, ಆ ಥರ ಕಾನ್ಸೆಪ್ಟಲ್ಲಿ ನಾನು ಫುಲ್ ಸ್ಲೀವ್ಸಲ್ಲಿನೇ ರೆಡಿ ಮಾಡಿದ್ದೀನಿ. ಮುಂಚೆಗಳು ಎಲ್ಲ ನೀವು ಏನು ಪರ್ಚೇಸ್ ಮಾಡ್ತಾ ಇತ್ತೋ ಗೊತ್ತಾ? ನೀವು ಮುಂಚೆ ಎಲ್ಲ 3/4 ಸ್ಲೀವ್ಸ್ ಪರ್ಚೇಸ್ ಮಾಡ್ತಾ ಇತ್ತು ನಮ್ಮ ಹತ್ರ. ಆ ಥರ ತುಂಬ ಕಸ್ಟಮರ್ದು ಡಿಮಾಂಡ್ ಇತ್ತು ಸರ್ ನೈಟೀಸಲ್ಲಿ ನಮ್ಮ ಹತ್ರ ಫುಲ್ ಸ್ಲೀವ್ಸಲ್ಲಿ ಏನು ಕಾನ್ಸೆಪ್ಟ್ ಇದ್ದಾವೆ ಅದು ಎಲ್ಲ ತೊಗೊಂಡು ಬನ್ನಿ. ಯಾಕೆ ಆರ್ಟಿಕಲ್ಗಳು ಇನ್ನೂ ಬೇಜಾನಿಗೆ ಇದ್ದಾವೆ, ಇನ್ನೂ ಪ್ಯಾಟರ್ನ್ಸ್ಗಳು ಇದ್ದಾವೆ, ಇನ್ನೂ ವೆರೈಟಿಗಳು ಇದ್ದಾವೆ. ಅಷ್ಟೊಂದು ವೆರೈಟಿ ನಿಮಗೆ ಎಷ್ಟು ಬೇಕಾಗಿದೆ ಅಜಿತ್ ಜೋನ್ ಅಷ್ಟು ವೆರೈಟಿ ಕೊಡ್ತಾರೆ. ಅಜಿತ್ ಜೋನ್ ಫ್ರೆಂಚೈಸಿ ಕೂಡ ಕೊಡ್ತಾ ಇದ್ದಾರೆ. ಕರ್ನಾಟಕ ಅಲ್ಲಿ ಫಸ್ಟ್ ಯಾರು ತಗೊಳ್ತಾ ಇದ್ದಾರೆ ಫ್ರೆಂಚೈಸಿ? ನೀವು ಹೇಳ್ಬೋದು ಕಮೆಂಟಲ್ಲಿ ಸರ್ ನನಗೆ ಬೇಕಾಗಿದೆ, ನೀವು ಹಳ್ಳಿ ಊರು ಯಾವ ಏರಿಯಾಯಿಂದ ಫ್ರೆಂಚೈಸಿ ಕೂಡ ಬೇಕಾಗಿದೆ ಅದನ್ನು ಕೂಡ ಅಜಿತ್ ಜೋನ್ ಪ್ರೊವೈಡ್ ಮಾಡ್ತಾ ಇದ್ದಾರೆ. ಫ್ರೆಂಚೈಸಿಯಲ್ಲಿ ಮೂರು ಮಾಡೆಲ್ ಇದ್ದಾವೆ, ಮೂರು ಮಾಡೆಲ್ ಬೇಸಿಸ್ ಮೇಲೆ ಹೋಗಬೇಕಾಗಿದೆ. 101% ಹೋಗಿ. ಯಾಕೆ ಫ್ರೆಂಚೈಸಿ ಕೂಡ ಅಜಿತ್ ಜೋನ್ ಕೊಡ್ತಾ ಇದ್ದಾರೆ. ಯಾವ ಥರ ಆ ಥರ ಕಾನ್ಸೆಪ್ಟ್ ಏನಿದಾವೆ ನಿಮಗೆ ಗೊತ್ತಾ? ಪ್ಯೂರ್ ಕಾಟನ್ ಬೇಸ್ ಮೇಲೆ ಫ್ಯಾಬ್ರಿಕ್ ಟಚ್ ಮಾಡ್ತಾ ಇದ್ರೆ ಪ್ಯೂರ್ ಕಾಟನ್ ಬೇಸ್ ಮೇಲೆ ಬ್ರ್ಯಾಂಡ್ ಏನು ಗೊತ್ತಾ ನಿಮಗೆ? ಒಂದೇ ಬ್ರ್ಯಾಂಡ್ ಅಜಿತ್ ಜೋನ್. ಒಂದೇ ಬ್ರ್ಯಾಂಡ್ದು ಮಾಲ್ ಹೋಗ್ತಾ ಇದ್ದಾರೆ ಅಜಿತ್ ಜೋನ್ದು. ಅಷ್ಟೊಂದು ಕಾನ್ಸೆಪ್ಟಲ್ಲಿ, ಅಷ್ಟೊಂದು ಕ್ವಾಂಟಿಟಿಯಲ್ಲಿ ಹೋಗ್ತಾ ಇದ್ದಾವೆ, ಅಷ್ಟೊಂದು ವೆರೈಟಿಯಲ್ಲಿ ಹೋಗ್ತಾ ಇದ್ದಾವೆ. ನ್ಯೂ ನ್ಯೂ ಕಾನ್ಸೆಪ್ಟಲ್ಲಿ ನ್ಯೂ ನ್ಯೂ ಡಿಸೈನ್ಸ್ಗಳು ಬಂದುಬಿಟ್ಟಿದೆ. ಕಾಟನ್ ಸೆಕ್ಷನ್ನಲ್ಲಿ ನಾನು 65 ರೂಪಾಯಿಂದ ಸ್ಟಾರ್ಟಿಂಗ್ ಮಾಡಿಬಿಟ್ಟು ನಿಮಗೆ 2,500 ತಕ್ಷಣ ನೈಟೀಸ್ಗಳು ಪರ್ಚೇಸ್ ಮಾಡೋಕ್ಕೆ ಇದ್ದಾವೆ. 101% ಬನ್ನಿ. ಯಾಕೆ ವೆರೈಟಿ ಜೊತೆಗೆ ಕಾನ್ಸೆಪ್ಟ್ ಇಡ್ತಾ ಇದ್ದೀನಿ, ಕಾನ್ಸೆಪ್ಟ್ ಜೊತೆಗೆ ಡಿಸೈನ್ಸ್ಗಳು ಇಡ್ತಾ ಇದ್ದೀನಿ. ಯಾಕೆ ನೋಡಿ ವಿತ್ ಟ್ಯಾಗಲ್ಲಿನೂ ಕೂಡ ನಾನು ಹಾಕಿದ್ದೀನಿ, ನೋಡ್ತಾ ಇದ್ದೀರಾ ನೀವು. ಅಜಿತ್ ಜೋನ್ದು ಲೇಬಲ್ ಇದ್ದಾವೆ, ಅದ್ರ ಮೇಲೆ ಅಜಿತ್ ಜೋನ್ದು ಲೇಬಲ್ ಕೂಡ ಇದ್ದಾವೆ. ವಿತ್ ಲಾಂಗ್ ಸ್ಲೀವ್ಸ್ ಕಸ್ಟಮರ್ಗೆ ಐಡಿಯಾ ಆಗುತ್ತೆ ಸರ್ ಏನು ಪ್ರಾಡಕ್ಟ್ದು ಇದಾವೆ. ಮತ್ತು ಸ್ಲೀವ್ಸ್ ಕೂಡ ನೋಡ್ತಾ ಇದ್ದೀರಾ, ಫುಲ್ ಸ್ಲೀವ್ಸಲ್ಲಿ ಹೆವಿ ಡಿಮಾಂಡಿಂದ ಐಟಮ್ ಹೋಗ್ತಾ ಇದೆ. ಆ ಐಟಮ್ಗಳು ಅಲ್ಲಿ ನಾನು ಸೆಲ್ಲಿಂಗ್ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ. Concept, new new pattern, new new design, new new print. ಬರೀ ಪ್ರಿಂಟ್ಸ್ ಕಾನ್ಸೆಪ್ಟಲ್ಲಿ ನೀವು ಮಲ್ಟಿಪಲ್ ಪ್ರಿಂಟ್ಸ್ಗಳು ಪರ್ಚೇಸ್ ಮಾಡೋಕ್ಕೆ ಬರ್ತಾ ಇದ್ದೀರಾ. ಎವ್ರಿ ವೀಕಲ್ಲಿ 1500 ಪ್ರಿಂಟ್ಸ್ ನಮ್ಮ ಹತ್ರ ಚೇಂಜಿಂಗ್ ಆಗುತ್ತೆ. ಯಾಕೆ ಆಗುತ್ತೆ ಅಂದರೆ ಡಿಸೈನ್ಸ್ಗಳು ಇದ್ದಾವೆ, ಕಾನ್ಸೆಪ್ಟ್ಗಳು ಇದ್ದಾವೆ, ಪ್ಯಾಟರ್ನ್ಗಳು ಇದ್ದಾವೆ, ನ್ಯೂ ನ್ಯೂ ಕಾನ್ಸೆಪ್ಟಲ್ಲಿ ವೆರೈಟಿಗಳು ಇದ್ದಾವೆ, ಡಿಸೈನ್ಗಳು, ವೆರೈಟಿಗಳು, ನ್ಯೂ ಪ್ಯಾಟರ್ನ್, ನ್ಯೂ ಡಿಸೈನ್ಸ್ಗಳು ಯಾರಿಗೆ ಬೈ ಮಾಡಬೇಕಾಗಿದೆ ನೈಟೀಸಲ್ಲಿ 101% ಬನ್ನಿ. ಯಾಕೆ ಅಲ್ಲಿ ನೀವು ನೋಡ್ತಾ ಇದ್ದರೆ ಕಸ್ಟಮರ್ ಕೂಡ ಸಿಂಗಲ್ ಸಿಂಗಲ್ ಡಿಸೈನ್ಸಲ್ಲಿ ಕ್ವಾಂಟಿಟಿಯಲ್ಲಿ ಪರ್ಚೇಸಿಂಗ್ ಇದ್ದಾವೆ. ರೆಗ್ಯುಲರ್ ಕಸ್ಟಮರ್ ಇದ್ದಾವೆ, ಮೂರು ಮೂರು ಸಲ, ನಾಲ್ಕು ನಾಲ್ಕು ಸಲ ಅಲ್ಲಿ ಪರ್ಚೇಸ್ ಮಾಡೋಕ್ಕೆ ಬರ್ತಾ ಇದ್ದಾವೆ. ಕಲರ್ ಚಾರ್ಟ್ ವೈಸ್ ನಿಮಗೆ ಯಾವ ಥರ ಪ್ಯಾಟರ್ನ್ ಬೇಕಾಗಿದೆ, ಕಾನ್ಸೆಪ್ಟ್ ನೋಡ್ತಾ ಇದ್ದೀರಾ. ಪ್ರೀಮಿಯಂ ಪ್ಯಾಕೇಜಿಂಗ್, ಅಜೀತ್ ಝೋನ್ದು ಬರೀ ಪ್ಯಾಕೇಜಿಂಗಿಂದ ಐಟಮ್ಗಳು ಸೇಲ್ ಆಗ್ತಾ ಇದ್ದಾವೆ. ಯಾಕೆ ಆ ಥರ ನೈಟೀಸ್ದು ಪ್ಯಾಕೇಜಿಂಗ್ ಯಾರು ಕೊಡಲ್ಲ. ಯಾಕೆ ತ್ರೀ ಪೀಸ್ ಸೂಟ್ದು ಅಷ್ಟೇ ಹೆವಿ ಪ್ಯಾಕೇಜಿಂಗ್ ಕೊಡ್ತಾರೆ. ಅದೇ ಐಟಮ್ ನಾನು ನಿಮಗೆ ನೈಟೀಸಲ್ಲಿ ಪ್ಯಾಕೇಜಿಂಗ್ ಕೊಡ್ತಾ ಇದ್ದೀನಿ, ಡಿಸೈನ್ಸ್ಗಳು ಕೊಡ್ತಾ ಇದ್ದೀನಿ. ಪ್ಯೂರ್ ಕಾಟನ್ ಬೇಸ್ ಮೇಲೆ ಡಿಸೈನ್ಸ್ಗಳು ನೋಡಿ, ಬರೀ ಪ್ರಿಂಟ್ಸ್ಗಳು, ಮಲ್ಟಿಪಲ್ ಆರ್ಟಿಕಲ್ಗಳು ಅಲ್ಲಿ ನ್ಯೂ ನ್ಯೂ ಫ್ಯಾಬ್ರಿಕಲ್ಲಿ ನ್ಯೂ ನ್ಯೂ ಡಿಸೈನ್ಸಲ್ಲಿ ಆರ್ಟಿಕಲ್ಗಳು ತಂದಿದ್ದೀನಿ. ಆ ಥರ ಕಾನ್ಸೆಪ್ಟಲ್ಲಿ ಪ್ರಿಂಟ್ಸ್, ಡಿಸೈನ್ಸ್ ಯಾವ ಥರ ಕಾನ್ಸೆಪ್ಟ್ ಬೇಕಾಗಿದೆ ನಿಮಗೆ ಎಲ್ಲ ಪ್ಯಾಟರ್ನ್ ಹೋಲ್ಸೇಲಲ್ಲಿ ಬೈ ಮಾಡೋಕ್ಕೆ 101% Ajit Zone ಬರಬೇಕು. ಯಾಕೆ ಅಜಿತ್ ಝೋನಲ್ಲಿ ಆನ್ಲೈನ್ ಕೂಡ ಸಪ್ಲೈ ಇದ್ದಾವೆ, ಆಫ್ಲೈನ್ ಕೂಡ ಸಪ್ಲೈ ಇದ್ದಾವೆ, ಡಿಸೈನರ್ ಪ್ಯಾಟರ್ನ್ ಇದ್ದಾವೆ, ಬುಟೀಕ್ ಟೇಸ್ಟಲ್ಲಿ ಐಟಮ್ಗಳು ಇದ್ದಾವೆ. ಅಜಿತ್ ಝೋನ್ ಒಂದು ಯಾರು ಹೊಸ ಬಿಸ್ನೆಸ್ ಮಾಡೋ ಅವ್ರಿಗೆ 101% ಪಿಲ್ಲರ್ ಟೈಪ್ ಸಪೋರ್ಟ್ ಇರ್ತಾರೆ. ಅದು ಎಲ್ಲ ಪಿಲ್ಲರ್ ಸಪೋರ್ಟ್ ನಿಮಗೇನೆ ಕೂಡ ಬೇಕಾಗಿದೆ. ಎಲ್ಲಿ ಬರಬೇಕಾ? ಅಜಿತ್ ಝೋನ್ ಸೂರತ್ಗೆ ಬರಬೇಕಾಗಿದೆ. 101% ಸೂರತ್ಗೆ ಬರ್ತಾ ಇದ್ದೀರಾ, ಅಜಿತ್ ಝೋನಲ್ಲಿ ವಿಸಿಟ್ ಮಾಡಿ, ನಿಮಗೆ ಐಡಿಯಾ ಆಗುತ್ತೆ ಏನು ಪ್ರಾಡಕ್ಟಲ್ಲಿ ಡೀಲ್ ಮಾಡ್ತಾ ಇದ್ದಾರೆ. ಆ ವಿಡಿಯೋ ಇಷ್ಟ ಆಗಿದೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋಲಿ ಬರೋಣ. ನಮಸ್ಕಾರ ನಮಗೆ ಎಲ್ಲ ಕರ್ನಾಟಕ ಅವ್ರಿಗೆ ಜೈ ಕರ್ನಾಟಕ.